ಸರ್ಕಾರಿ ಆಸ್ಪತ್ರೆಗಳ ಆವರಣದಲ್ಲಿ ಜನೌಷಧಿ ಕೇಂದ್ರ, ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರಗಳ ಅವಕಾಶ ಮಾಡಿಕೊಡಲ್ವಂತೆ ರಾಜ್ಯ ಸರ್ಕಾರ. ನಮ್ಮ ಆಸ್ಪತ್ರೆಯಲ್ಲೇ ಉಚಿತವಾಗಿ ಮಾತ್ರೆ ಔಷಧಿ ಕೊಡ್ತೀವಿ, ಜನ ಯಾಕೆ ದುಡ್ಡು ಖರೀದಿ ಮಾಡಬೇಕು ಕೊಟ್ಟು, ಹಾಗಾಗಿ ಕೊಡಬಾರದು ಅನ್ನೋ ತೀರ್ಮಾನಕ್ಕೆ ಬಂದಿದ್ದೀವಿ ಅಂತ. You are wrong.
ಹೇಗೆ ಸರ್?
ನಿಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಯೋಗ್ಯತೆಗಳಿಗೆ ಸರಿಯಾಗಿ ಟ್ರೀಟ್ಮೆಂಟೇ ಕೊಡೋಕ್ಕಾಗಲ್ಲ ಭಾಳ ಕಡೆ. ಹೆಂಗೆ ಕೊಡ್ತಿದ್ದೀರಿ ಅನ್ನೋದನ್ನ ನಾಳೆಯಿಂದ ಚೆಕ್ ಮಾಡಿಸ್ತೀನಿ ಬೇಕಿದ್ರೆ ನಿಮಗೆ. ಯಾವ್ಯಾವುದಕ್ಕೆ ಎಷ್ಟೆಷ್ಟು ಮಾತ್ರೆಯನ್ನು ಡಾಕ್ಟರ್ಗಳಿಗೆ ಆಚೆಗೆ ಬರ್ಕೊಡ್ತಿದ್ದಾರೆ ಅನ್ನೋದನ್ನೂ ದಾಖಲೆ ಸಮೇತ ನಿಮ್ಮ ಮುಖಕ್ಕೆ ಹಿಡಿತೀನಿ ತಂದು ಗ್ಯಾರಂಟಿ. ಪರಿಸ್ಥಿತಿ ಆಗಿದೆ.
ಆಮೇಲೆ ಎಲ್ಲ ಮೆಡಿಸಿನ್ನು ಅಲ್ಲಿ ಸಿಗುತ್ತೆ ಅಂತ ಹೇಗೆ ಗ್ಯಾರಂಟಿ?
ಸಿಕ್ಕಲ್ಲ. ಮತ್ತೆ ನಿಮಗೆ ಕೊಡಕ್ಕೆ ತಾಕತ್ತು ಇಲ್ಲ, ನೀವು ಕೊಡೋದು ಇಲ್ಲ. ಬೆಟ್ಸ್ ಕಟ್ಬಿಡ್ತೀನಿ ಬೇಕಾದ್ರೆ ನಾನು ಇದನ್ನು. ನೀವು ಈ ಪ್ರಾಜೆಕ್ಟ್ ಮುಗಿಸಿ ನಿಮ್ಮ ಸರ್ಕಾರಿ ಆಸ್ಪತ್ರೆಗೆ ನಾನು ನೂರು ನೂರು ಜನನ ಕಳಿಸ್ತೀನಿ ಸ್ಟಿಂಗ್ ಆಪರೇಷನಲ್ಲಿ. ಅದು ಯಾವ್ಯಾವ ಟ್ಯಾಬ್ಲೆಟ್ ಇದೆ ನೋಡೇ ಬಿಡ್ತೀನಿ ನಾನು. ಅದೆಷ್ಟು ಪುಕ್ಕಟೆ ಕೊಡ್ತೀನಿ. ಪುಕ್ಕಟ್ಟೆ ಕೊಡೋಕ್ಕೆ ಯೋಗ್ಯತೆ ಇದ್ದಿದ್ದಿದ್ರೆ ತಿಂಗಳ ತಿಂಗಳ ದುಡ್ಡು ರಿಲೀಸ್ ಮಾಡಬೇಕಾಗಿತ್ತು ಗ್ಯಾರಂಟಿ ದಿನ. ನಿಮ್ ಗಂಟೇನು ಹೋಗ್ಬೇಕು? Probably looks like a lobby. ಯಾಕಂದ್ರೆ ಇಲ್ಲಿ ಬರ್ಕೊಡೋದು ಹೊರಗಡೆ ಹೋಗ್ಬೇಕಲ್ಲ, ಆಸ್ಪತ್ರೆ ಆಚೆ ಇರೋ ಅಂಗಡಿಗಳಿಗೆ.